ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನೀನೆ ಮತದಾನ ಮಾಡಿ ಗೆಲ್ಲಿಸೋನು ನೀನ ಮತದಾರ ಸ್ವಾಮಿ ಜಯಕಾರ ಸ್ವಾಮಿ ಕೇಳ್ರಪ್ಪ ಪ್ರಜಾಪ್ರಭುತ್ವದಾಗ ಮಾ ನಾವು ಬಂದೇವ ನಾವು ಬಂದೇವ ಸುದ್ದಿ ತಂದೇವ ಸುದ್ದಿ ತಂದೇವ ಬಂದೇವ ಒಳ್ಳೆ ಬುದ್ಧಿ ಹೇಳೋದಕ್ಕ ನಾವು ಬಂದೇವ ಮಂದಿ ತಿದ್ದಿ ಹೋಗೋದಕ್ಕ ನಾವು ಬಂದೇವ ಒಳ್ಳೆ ಬುದ್ಧಿ ಹೇಳೋದಕ್ಕ ನಾವು ಬಂದೇವ ಮಂದಿ ತಿದ್ದಿ ಹೋಗೋದಕ್ಕಾಗಿ ಚುನಾವಣೆ ದಿನ ಯಾವಾಗಂತ ಗೊತ್ತ ನಿಮ್ಮ ಓಟಿನ ಬೂತು ಗೊತ್ತಾ ಇಲ್ಲದಿದ್ರೆ ತಿಳ್ಕೊಡೋದು ಗೊತ್ತ ವೋಟರು ಹೆಲ್ಪ್ ಲೈನ್ ಬಂದಿದ್ದರಾಯ್ತ ಮಾಡಿ ಹೇ ಚುನಾವಣೆ ಮುಂಚೆ ತಯಾರಿ ಏನ್ ಬೇಕಾ ಮತ ಹಾಕೋ ತಯಾರಿ ಏನ್ ಬೇಕಾ ಹೇಳಪ್ಪ ವೋಟರ್ ಇಡೀ ಸರೀಜಾ ಕಂಡ್ರ ಇಲ್ಲದಿದ್ರೆ ಬೇರೆ ಗುರ್ತಿನ ತಿನ್ ಚೀಟಿ ತಗುದಿಟ್ರ ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಮಾಡಬೇಕು ಗೊತ್ತೇನು ಮತದಾರರ ಪಟ್ಟೀಲಿ ಹೆಸರಾಯ್ತಾ ಅಂತ ಕಂಡ್ರಾರ ಮಾಡಿ ಹೇ ಮತದಾರರ ಪಟ್ಟೀಲಿ ನೋಡಿರೇ ನಾನು ನಿಮ್ ಹೆಸರ ನೀವು ನೋಡಿರೇ ನಾನು ಹೆಸರು ಹೆಸರ ಏನು ಮಾಡಬೇಕು ಮಾಡ್ಬೇಕುಯ್ಯಪ್ಪ ಒಂದು ಒಂಬತ್ತು ಐದು ಸೊನ್ನಿ ಸಾಯವಾಣಿ ನಂಬರ್ ಅದ ಕರೆ ಮಾಡಿದ್ರ ಪರಿಹಾರ ತಿಳಿಸ್ತಾರ ಹೌದೇನ ಹೌದಯ್ಯಪ್ಪ ಅದ್ರ ಜೊತೆ ಮೊಬೈಲ್ನಾಗ ಒಟರು ಹೆಲ್ಪ್ ಲೈನ್ ಆಪನ್ನೊಮ್ಮೆ ಕಂಡ್ರ ಮತ್ತವ ಹಾಕ್ತಿದ್ರ ಮತ್ತವ ಹಾಕ್ತಿದ್ರ ಏನಾಗ್ತೈತಿ ಗೊತ್ತ ನಿಮ್ಮ ಭವಿಷ್ಯ ಗೋ ತಾ ತಾ ತಾತ ತಾತ ಮಾಡಿ ಕೊಟ್ರ ಸೀರೆ ಕುಕ್ಕರ್ ಚಿಲ್ರೆ ಇಟ್ಟ ಚಿಲ್ರ ಮಾರ ಹಾಗೆಲ್ಲ ಸುತ್ತಮುತ್ತ ಆದ್ರ ಸತ್ಪ್ರಜೆಗಳಾಗಿ ನಾವೇನ್ ಮಾಡ್ಬೇಕು ಅಯ್ಯಪ್ಪ ಮೊಬೈಲ್ ನಾಗ ಸಿಜಲ್ ಆಪ್ ಓಪನ್ ಮಾಡಿ ವರದಿ ಮಾಡಿ ಮಾಡಿದ್ರೆ ಏನಾಗ್ತದೋ ಯಪ್ಪ ಶಿಷ್ಟ ರಕ್ಷಣೆ ಆಗ್ತೈತಿ ದುಷ್ಟ ಶಿಕ್ಷಣ ಯಪ್ಪ ದೇಶ ಸುಭೀಕ್ಷವಾಗುತ್ತೈತ ಮಾಡಿವ ಕಾಡ್ ಅಜ್ಜ ಅಜ್ಜಿದ್ರ ವಯಸ್ಸಂದ್ರ ಅರವತ್ತೋ ಇಲ್ಲ ಎಪ್ಪತ್ತೋ ಎಂಬತ್ತೈದು ವರ್ಷ ಮೇಲ್ಪಟ್ಟವರಿದ್ರ ಇದ್ರ ಏನ್ ತಮ್ಮ ಅವ್ರಿಗೆ ಮತಗಟ್ಟೆಗೆ ಹೋಗಕ್ ಆಗೋದಿಲ್ಲ ಅಂದ್ರ ಮನೆಗೆ ಅಧಿಕಾರಿಗಳು ಬಂದು ಮತ ಹಾಕಿಸ್ಕೊಂಡು ಹೋಗ್ತಾರ ಹೌದೇನಾ ಅಷ್ಟೇ ಅಲ್ಲ ಈ ಸೌಲಭ್ಯ ವಿಶೇಷ ಚೇತನರಿಗೂ ಐತಿ ಆಹ್ ಇದಪ್ಪ ಚಲೋ ವಿಷಯ ಇಷ್ಟೆಲ್ಲ ಸೌಕರ್ಯ ಇದನ್ ಮಾಡಬೇಕು ಜವಾಬ್ದಾರಿಯಿಂದ ಮತ ಮಾಡಿ ಮತಗಟ್ಟೆಯಲ್ಲಿ ಮೂಲ ಸೌಕರ್ಯ ಇತ್ತ ಎಲ್ಲ ಮೂಲ ಸೌಕರ್ಯ ಇತ್ತ ವೀಲ್ ಚೇರು ದಾರಿ ಐತಿ ಕುಡಿಯಾಕ ನೀರು ಐತಿ ಶೌಚಾಲಯ ಆದ್ರ ದೇಶದ ಪ್ರಗತಿಗೆ ಈ ಸಾರಿ ನಾವು ಓಟ್ ಮಾಡೋದೇ ಏನಂದ್ರಿ ಈ ಸಾರಿ ಓಟು ನಮ್ದ ಮಾಡಿ ಓಟು